ರಿಸಲ್ಟ್ ಬೇಕು ಮಗ, ಅದಕ್ಕೆ ಡೈಲಾಗ್ ಹೊಡಿತಾನೆ, ಇಲ್ಲ ಅಂದ್ರೆ ಈ ತರ ನಾಟಕನ ಆಡೋದಿಲ್ಲ ನಮ್ಗೆ ಗೊತ್ತು.
ಹೇಮಾವತಿ.
ಅಂತ ಮಗ ನೀನು.
ತಾಯ ಬಾ ಮುಂದಕ್ಕೆ ವಿಡಿಯೋ ಮಾಡು. ಆ ಕಡೆಯಿಂದ ಬಾ, ಇಲ್ಲೆಲ್ಲ ಫುಲ್ ಫಿಲ್ ಆಗ್ಬಿಡು ಆ ಕಡೆಯಿಂದ.
ಇವರೇ ಅರ್ಜುನ ನಿಂತ್ಕೊಂಡವ್ರು.
ಹೋಗಿ ಮುಂದೆ ನಿಂತವ್ರೆ. ಇವ್ರು ಕಿರ್ಚಾಡ್ತಾರಲ್ಲ ಮೀಡಿಯಾದವರು.
ಅವ್ರು ಮಾತ್ರ ಅಲ್ಲಿ ನಿಂತವ್ರು ಸೈಡಲ್ಲಿ. ಸೈಡ್ ಬನ್ನಿ.
ಇದು ಯಾವ ಆನೆ ಏನು ಅಂತ ಹೆಂಗ್ ಗೊತ್ತೈತೆ ನಿಮ್ಗೆ?
ಹೇಮಾವತಿ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಇದು ಇದೆ, ಇದಕ್ಕೆ ನಾನು ಹೇಳ್ದೆ ಅಲ್ಲಿ. ಹೇಮಾವತಿ.
ಇದು ಹೇಮಾವತಿನಾ?
11
11 ವರ್ಷ. ಸೈಡ್ ಕಳಿಸಿ ಸರ್ ಅವ್ರನ್ನೆಲ್ಲ.
ಯಾಕೆ ಮಜಾ ಬತ್ತ ಹಿಂಗೆ ತೆಗಿತಾರೆ ಗೊತ್ತಾಗಲ್ವಾ ಇಲ್ಲಿ?
ಎಷ್ಟು ಕಣ?
ಏ ಗುರು ಹೆಸಳಮ್ಮ.
ಹೇಮಾವತಿ ಕಣ.
ಇರಿಗೂ ಹೇಳ್ತಾರೆ ಯಾಕೆ?
ಅಣ್ಣ ತೂಕ
ಶಾಡ ಆಗೋಯ್ತು ಪೂರ್ತಿ.
ಕೆಲಸ ಮಾಡ್ತಾರದಕ್ಕೆ ಬಿಡ್ರಿ ರೀ.
ಏ ಮೀಡಿಯಾದವ್ರು.
Sir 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 sir
ಯಾವ ಗೊತ್ತಾಗಲ್ವಾ ನಿಮ್ಗೆ?
ಹಿಂದೆ ಬನ್ನಿ ಬ್ರೋ, ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
3 kg.
ಅಲ್ಲಿ ವೆಯ್ಟ್ದು ನಂಬರ್ಸ್ ಹಾಕ್ತಾರಲ್ಲ, ಅಲ್ಲಿ ಕೆಳಗೆ
ಮಾನಿಟ್ರ್ ಹತ್ರ ಒಂದೇ ಒಂದು ಕ್ಲಿಪ್.
ಮಾನಿಟ್ರ್ ಹತ್ರ ಕ್ಲಿಪ್ ಬೇಕು.
ರೂಪ ಅದು. ಹೆಸರೇ ಗೊತ್ತಿಲ್ಲ ಅವ್ರಿಗೆ, ಸುಮ್ಮನೆ ಮಾತಾಡೋದು.
ಯಾರು ತೆಗಿತೀರಾ? ಹೋಗ್ರಪ್ಪ, ಆಮೇಲೆ ಕೂಗಾಡ್ಬೇಡಿ. ರಘು ರಘು ಒಬ್ಬನೇ ಕೂಗಾಡೋದು, ಆಡಿಯೋ ಬರ್ತದೆ ಅಂತ. ರಘು, ಆಡಿಯೋ ಬೇಕಾ ರಘು? ಹೋಯ್ತಾ ಇದೆಯಾ? ಲೈವ್ ಹೋಯ್ತಾ ಇದೆಯಾ ಆಡಿಯೋ?
ವಿಡಿಯೋ ಒಂದು ಡೌನ್ ಮಾಡ್ರಿ,
ನಾಡಹಬ್ಬ Dasara 2025ರಲ್ಲಿ ಅಂಗವಾಗಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ 5 ಆನೆಗಳಿಗೆ ನಾವು ಇವತ್ತು ವೆಯ್ಟ್ ಚೆಕ್ ಅನ್ನ ಮಾಡಿದ್ವಿ. ಅದರಲ್ಲಿ ಶ್ರೀಕಂಠ ಬಂದು ನಮಗೆ 5540 kg ಇದ್ದಾನೆ. ಆಮೇಲೆ ತದನಂತರ ಸುಗ್ರೀವ ಬಂದು 5545 kg. ಆಮೇಲೆ ಹೇಮಾವತಿ 2440 kg ಇದ್ದಾಳೆ. ಆಮೇಲೆ ರೂಪಾ ಬಂದು ನಮಗೆ 3320 kg, Gopi 4990 kg ಇದೆ. ಸೊ ಹೈಯೆಸ್ಟ್ ವೆಯ್ಟು ಸುಗ್ರೀವ 5545 ಎಲ್ಲ ಎಲಿಫೆಂಟ್ಸ್ಗೂ ಕಂಪೇರ್ ಹೈಯೆಸ್ಟ್ ಸುಗ್ರೀವ ಇದ್ದಾನೆ.
ಸ್ವಲ್ಪ
ಹೆಂಗಣ ಡೌನ್.
ಅದ್ರ ನಂತರ ಒಂದು 5 ಕೆಜಿ ಕಡಿಮೆ ಇರೋದು ಶ್ರೀಕಂಠ. ಮತ್ತೆ ಈ ವರ್ಷ ನಾವು ತಂದಿರೋಂಥ ಚಿಕ್ಕ ಆನೆ ಅದು ಹೇಮಾವತಿ.
ರಂಗಣ್ಣ ಸರ್, ಸರ್.
ಶೀಸ್ ಮೋರ್, ಅವಳೇ ಈಗ ಮೋರ್ ಅಟ್ರಾಕ್ಷನ್ ಈಗ ನಮ್ಮ Dasara ಇದರಲ್ಲಿ. ಅವಳು ನಾವು 2440 ಕೆಜಿ, ಎಲ್ಲಕ್ಕಿಂತ ಕಡಿಮೆ ವೇಟ್ ಇರೋದು. ಹೈಯೆಸ್ಟ್ ವೇಟ್ ಬಂದು ಸುಗ್ರೀವ ಇದ್ದಾನೆ.
ಬಾರವರು ತಾಲೀಮು ಯಾವಾಗಿಂದ ಪ್ರಾರಂಭ?
1ನೇ ತಾರೀಕು ಮೇಲ್ಗಡೆ ನಾವು ಹೇಳ್ತೀವಿ, 1st of September ಇದರಿಂದ ಈಗ ಹೇಳ್ತೀವಿ.
ಇವತ್ತು 14.
ಹೌದು, 14 ಆನೆಗಳು ತಾಲೀಮಲ್ಲಿ ಭಾಗಿಯಾಗಿದ್ದವು. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ. ಸೊ ಈಗ ವೇಟ್ ಕೂಡ ಮಾಡಿದ್ವಿ. ಅದ್ರ ಮೇಲೆ ನಾವು ಡಯಟ್ ಚಾರ್ಟ್ ಅನ್ನ ಪ್ರಿಪೇರ್ ಮಾಡಿ ಅವುಗಳಿಗೂ ಕೂಡ ಸ್ಪೆಷಲ್ ರೇಷನ್ ಅನ್ನ ಸ್ಟಾರ್ಟ್ ಮಾಡ್ತೀವಿ.
ಆನೆಗಳು.
ಆಲ್ರೆಡಿ ಮೊದಲೇ ಬ್ಯಾಚ್ ಇಂಥ ಆನೆಗಳು ಆಲ್ರೆಡಿ ಎಲ್ಲ ಇದು ಅಂದ್ರೆ Mysuru ಜನತೆ ಅಥವಾ.